ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ರಾಜ್ಯದ ಮುಖ್ಯಮಂತ್ರಿ ಸಿಎಂ ಸಿದ್ದರಾಮಯ್ಯ ಅವರಿಗೆ ಈಗ ದೊಡ್ಡ ಬರಸಿಡಿಲು ಬಡದಂತಾಗಿದೆ. ಸಿಎಂ ಸಿದ್ದರಾಮಯ್ಯ ಅವರಿಗೆ ಈಗ ದೊಡ್ಡ ಸಂಕಷ್ಟ ಎದುರಾಗಿದೆ. ಸಿಎಂ ಸಿದ್ದರಾಮಯ್ಯ ಅವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಈಗ ರಾಜ್ಯಪಾಲರು ಅನುಮತಿಯನ್ನು ಕೊಟ್ಟಿದ್ದಾರೆ. ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟ ಬೆನ್ನಲ್ಲೇ ಸಿಎಂ ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡಬೇಕಾದಂತಹ ಸನ್ನಿವೇಶ ಎದುರಾಗುತ್ತಾ? ಸಿಎಂ ಸಿದ್ದರಾಮಯ್ಯ ಯಾವುದೇ ಕ್ಷಣದಲ್ಲೂ ಕೂಡ ರಾಜೀನಾಮೆಯನ್ನು ಕೊಡಬಹುದು. ಅದರ ಜೊತೆ ಜೊತೆಗೆ ಈ ಹಿಂದೆ ಯಡಿಯೂರಪ್ಪನವರಿಗೆ ಎದುರಾಗಿತ್ತಲ್ಲ ಅರೆಸ್ಟ್ ಆಗುವಂತಹ ಸನ್ನಿವೇಶ, ಅದು ಕೂಡ ಸಿಎಂ ಸಿದ್ದರಾಮಯ್ಯ ಅವರಿಗೆ ಎದುರಾಗಬಹುದು. ಇನ್ನು ಸಿಎಂ ಸಿದ್ದರಾಮಯ್ಯ ಅವರ ಮುಂದಿರುವಂತಹ ಹಾದಿಗಳು ಏನು ಮತ್ತು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟ ಬೆನ್ನಲ್ಲೇ ಏನೆಲ್ಲ ಡೆವಲಪ್ಮೆಂಟ್ಗಳು ಆಗಬಹುದು ಅನ್ನೋದರ ಒಂದಷ್ಟು ಮಾಹಿತಿಯನ್ನು ನೋಡ್ತಾ ಹೋಗೋಣ. ಗೆಳೆಯರೆ, ಸಿಎಂ ಸಿದ್ದರಾಮಯ್ಯ ಅವರ ವಿರುದ್ಧ ತನಿಖೆಗೆ ಈಗ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ಅನುಮತಿಯನ್ನು ಕೊಟ್ಟಿದ್ದಾರೆ. ರಾಜ್ಯಪಾಲರು ಈಗ ಅನುಮತಿ ಕೊಟ್ಟಂತಹ ಬೆನ್ನಲ್ಲೇ ಆಗುವಂತಹ ಮುಂದಿನ ಡೆವಲಪ್ಮೆಂಟ್ಗಳು ಏನು ಅನ್ನೋದನ್ನ ನೋಡ್ತಾ ಹೋಗೋಣ. ಗೆಳೆಯರೆ, ಸಿಎಂ ಸಿದ್ದರಾಮಯ್ಯ ಅವರ ವಿರುದ್ಧ ಈಗ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಂತಹ ಬೆನ್ನಲ್ಲೇ ದೂರುದಾರರು ಯಾವುದೇ ತನಿಖಾ ಸಂಸ್ಥೆಗೆ ಹೋಗಿ ದೂರನ್ನು ಕೊಡಬೇಕು. ದೂರು ಕೊಟ್ಟ ತಕ್ಷಣವೇ ಎಫ್ I R ದಾಖಲಾಗುತ್ತೆ. ಗೆಳೆಯರೆ, ಪ್ರಾಸಿಕ್ಯೂಷನ್ ಅಂದರೆ ಏನು ಅನ್ನೋದನ್ನ ನಿಮಗೆ ಹೇಳ್ತಾ ಹೋಗ್ತೀನಿ. ಬಹಳಷ್ಟು ಜನರಿಗೆ ಪ್ರಾಸಿಕ್ಯೂಷನ್ ಬಗ್ಗೆ ಒಂದಷ್ಟು ಮಾಹಿತಿ ಇಲ್ಲ ಅನ್ಸತ್ತೆ. ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟ ತಕ್ಷಣವೇ ಸಿಎಂ ಸಿದ್ದರಾಮಯ್ಯ ಅವರು ರಾಜೀನಾಮೆಯನ್ನು ಕೊಟ್ಟು ಬಿಡ್ತಾರೆ, ಸಿಎಂ ಸಿದ್ದರಾಮಯ್ಯ ಅವರು ಅರೆಸ್ಟ್ ಆಗಿಬಿಡ್ತಾರೆ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇವೆ. ಹಾಗಾಗಿ ಪ್ರಾಸಿಕ್ಯೂಷನ್ ಅಂದರೆ ಏನು ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ಗೆಳೆಯರೆ, ಸಾಮಾನ್ಯ ಜನರಿಗೆ ಏನಾದರೂ ಒಬ್ಬರ ವಿರುದ್ಧ ದೂರನ್ನು ಕೊಟ್ಟರೆ ತನಿಖಾ ಸಂಸ್ಥೆ ಇಮಿಡಿಯೇಟ್ ಆಗಿ ಎಫ್ I R ಅನ್ನ ದಾಖಲು ಮಾಡಿ ಯಾರು ದೂರು ಕೊಟ್ಟಿರ್ತಾರೋ ಅವರ ಯಾರ ಮೇಲೆ ದೂರಿರುತ್ತಲ್ಲ ಅವರನ್ನ ವಿಚಾರಣೆಗೆ ಕರೀತಾರೆ. ಆದರೆ ಇಲ್ಲಿ ಜನಪ್ರತಿನಿಧಿಗಳು ಮತ್ತು ಸಿದ್ದರಾಮಯ್ಯ ಅಂದರೆ ಸಿ ಎಂ ಆಗಿರುವಂತಹ ಕಾರಣಕ್ಕಾಗಿ ರಾಜ್ಯಪಾಲರು ಸ್ಪೆಷಲ್ ಆಗಿರುವಂತಹ ಅನುಮತಿಯನ್ನು ಕೊಡಬೇಕು. ಸೊ ಈಗ ರಾಜ್ಯಪಾಲರು ಅನುಮತಿಯನ್ನು ಕೊಟ್ಟಿದ್ದಾರೆ. ಟಿ ಜೆ ಅಬ್ರಹಾಂ ಆಗಿರ್ಬೋದು, ಸ್ನೇಹಮಹಿ ಕೃಷ್ಣ ಆಗಿರ್ಬೋದು, ಇವರಿಬ್ಬರು ಯಾವುದೇ ತನಿಖಾ ಸಂಸ್ಥೆಗೆ ಹೋಗಿ ದೂರನ್ನು ಕೊಡಬೇಕು. ಉದಾಹರಣೆಗೆ ಲೋಕಾಯುಕ್ತಕ್ಕೆ ದೂರನ್ನು ಕೊಡಬೇಕು, ಅಥವಾ ಸಿ ಬಿ ಐಗೆ ದೂರನ್ನು ಕೊಡಬೇಕು, ಅಥವಾ ಸಿ ಸಿ ಬಿಗೆ ದೂರನ್ನು ಕೊಡಬೇಕು, ಅಥವಾ ಎಸ್ ಐ ಟಿಗೆ ದೂರನ್ನು ಕೊಡಬೇಕು. ದೂರನ್ನು ಕೊಟ್ಟ ತಕ್ಷಣವೇ ಅವರ ಮುಂದೆ ಅಂದರೆ ಅವರು ಎಫ್ I R ಅನ್ನು ದಾಖಲು ಮಾಡ್ತಾರೆ ಸಿದ್ದರಾಮಯ್ಯ ಅವರ ವಿರುದ್ಧ. ಆನಂತರ ಸಿದ್ದರಾಮಯ್ಯ ಅವರನ್ನ ವಿಚಾರಣೆಗೆ ಕರೀತಾರೆ. ಇದು ಒಂದು. ಇನ್ನೊಂದು ಏನಾಗುತ್ತೆ ಅಂದರೆ, ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಂತಹ ಬೆನ್ನಲ್ಲಿ ಸ್ವತಃ ಕೋರ್ಟ್ ಈ ವಿಚಾರವನ್ನು ಕೈಗೆತ್ತಿಕೊಳ್ಳಬಹುದು. ಕೋರ್ಟ್ ಸಿದ್ದರಾಮಯ್ಯ ಅವರಿಗೆ ವಿಚಾರಣೆಗೆ ಹಾಜರಾಗುವಂತೆ ಸೂಚನೆ ಕೊಡಬಹುದು. ಈ ರೀತಿಯಾಗಿ ಸೂಚನೆ ಬಂದಂತಹ ಬೆನ್ನಲ್ಲೇ ಸಿದ್ದರಾಮಯ್ಯ ಅವರು ರಾಜೀನಾಮೆಯನ್ನು ಕೊಡಬೇಕಾದಂತಹ ಪರಿಸ್ಥಿತಿ ಎದುರು ಆಗಿಯೇ ಆಗತ್ತೆ. ಯಾಕೆ ಅಂದರೆ ನೈತಿಕ ಹೊಣೆಯನ್ನು ಹೊತ್ತು ರಾಜೀನಾಮೆಯನ್ನು ಕೊಡಬೇಕು. ಸೊ ಅವರು ರಾಜೀನಾಮೆಯನ್ನು ಕೊಡಲಿಲ್ಲ ಅಂದ ಪಕ್ಷದಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಇಲ್ಲಿ ಎಂಟ್ರಿ ಆಗುತ್ತೆ. ಯಾಕೆಂದರೆ ಇದು ಕೇವಲ ರಾಜ್ಯದ ವಿಚಾರ ಮಾತ್ರ ಅಲ್ಲ, ಇದು ರಾಷ್ಟ್ರ ವಿಚಾರದಲ್ಲಿಯೂ ಕೂಡ ಮತ್ತು ಕೇಂದ್ರದಲ್ಲಿಯೂ ಕೂಡ ಇದರ ಬಗ್ಗೆ ದೊಡ್ಡ ಮಟ್ಟದ ಚರ್ಚೆಯಾಗತ್ತೆ. ನಿಮ್ಮ ಪಕ್ಷದ ಮುಖ್ಯಮಂತ್ರಿಯೊಬ್ಬರ ಮೇಲೆ ಗಂಭೀರವಾದಂತಹ ಆರೋಪ ಇದೆ, ನೀವು ರಾಜೀನಾಮೆಯನ್ನು ಪಡೆದೇ ಏನು ಮಾಡ್ತಾ ಇದ್ದೀರಿ ಅಂತ ಕೇಂದ್ರದಿಂದ ಪ್ರೆಷರ್ ಕೂಡ ಕಾಂಗ್ರೆಸ್ಗೆ ಹೋಗುತ್ತೆ. ಈ ರೀತಿಯಾಗಿ ಹೈಕಮಾಂಡ್ಗೆ ಪ್ರೆಷರ್ ಹೋದಂತಹ ಪಕ್ಷದಲ್ಲಿ ಸಿ ಎಂ ಸಿದ್ದರಾಮಯ್ಯ ಅವರನ್ನ ಇಮಿಡಿಯೇಟ್ ಆಗಿ ಕಾಂಗ್ರೆಸ್ ಹೈಕಮಾಂಡ್ ಕೆಳಗಡೆ ಇಳಿಸಿ ರಾಜ್ಯದಲ್ಲಿ ಒಬ್ಬ ಹಂಗಾಮಿ ಸಿ ಎಂ ಅನ್ನ ನೇಮಕ ಮಾಡುತ್ತೆ. ಹಂಗಾಮಿ ಸಿ ಎಂ ಅನ್ನ ನೇಮಕ ಮಾಡಿ ಸಿದ್ದರಾಮಯ್ಯ ಅವರು ಈ ಪ್ರಕರಣದಿಂದ ಹೊರಬಂದ ತಕ್ಷಣವೇ ಅಥವಾ ಅವರಿಗೆ ಕ್ಲೀನ್ ಚೀಟ್ ಸಿಕ್ಕ ತಕ್ಷಣವೇ ಅವರಿಗೆ ಮತ್ತೆ ಮುಖ್ಯಮಂತ್ರಿ ಸ್ಥಾನವನ್ನು ಕೊಡೋದರ ಬಗ್ಗೆ ಯೋಚನೆ ಮಾಡ್ತಾರೆ. ಈ ಹಿಂದೆ ಯಡಿಯೂರಪ್ಪನವ್ರಿಗೂ ಇದೇ ತರಹ ಆಗಿತ್ತು. ಯಡಿಯೂರಪ್ಪನವರ ವಿರುದ್ಧ ಯಾವಾಗ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಟ್ಟರಲ್ಲ, ಆಗ ತಕ್ಷಣವೇ ಯಡಿಯೂರಪ್ಪನವರು ಅರೆಸ್ಟ್ ಕೂಡ ಆದರು. ಯಡಿಯೂರಪ್ಪ ಅವರು ಅರೆಸ್ಟ್ ಆಗ್ತಾರೆ ಅನ್ನುವಂತಹ ವಿಚಾರ ಬಂದಾಗ ಬಿ ಜೆ ಪಿ ಹೈಕಮಾಂಡ್ ಯಡಿಯೂರಪ್ಪನವರಿಂದ ರಾಜೀನಾಮೆಯನ್ನು ಪಡೀತು. ಇಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಕೂಡ ಅದೇ ತರಹ ಮಾಡುತ್ತೆ. ಇಲ್ಲಿ ನೀವು ಕೇಳಬಹುದು, ಅರವಿಂದ್ ಕೇಜ್ರಿವಾಲ್ ಅವ್ರು ಯಾಕೆ ರಾಜೀನಾಮೆಯನ್ನು ಕೊಡಲಿಲ್ಲ ಅಂತ ನೀವು ಕೇಳಬಹುದು. ಗೆಳೆಯರೆ, ಅರವಿಂದ್ ಕೇಜ್ರಿವಾಲ್ ಅವರಿಗೆ ಯಾವುದೇ ಹೈಕಮಾಂಡ್ ಇರಲಿಲ್ಲ, ಸೊ ಹಾಗಾಗಿ ಅವರು ರಾಜೀನಾಮೆಯನ್ನು ಕೊಡಲಿಲ್ಲ. ಇಲ್ಲಿ ಹೈಕಮಾಂಡ್ ಇರುವಂತಹ ಕಾರಣಕ್ಕಾಗಿ ಸಿದ್ದರಾಮಯ್ಯ ಅವರಿಂದ ರಾಜೀನಾಮೆಯನ್ನು ಪಡೆಯುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಇರುತ್ತೆ. ಯಾವುದೇ ಕ್ಷಣದಲ್ಲಿ ಬೇಕಾದರೂ ಸಿ ಎಂ ಸಿದ್ದರಾಮಯ್ಯ ರಾಜೀನಾಮೆಯನ್ನು ಕೊಡ್ತಾರೆ. ಅದರ ಜೊತೆ ಜೊತೆಗೆ ಗೆಳೆಯರೆ, ಈಗ ದೂರು ದಾಖಲಾದಂತಹ ತಕ್ಷಣಕ್ಕೇ ಸಿ ಎಂ ಸಿದ್ದರಾಮಯ್ಯ ಅವರನ್ನ ವಿಚಾರಣೆಗೆ ಕರೆದೇ ಕರೀತಾರೆ. ದೂರು ಕೊಟ್ಟ ತಕ್ಷಣವೇ ಎಫ್ I R ಅನ್ನ ದಾಖಲೆ ಮಾಡ್ತಾರೆ. ಎಫ್ I R ಅನ್ನ ದಾಖಲೆ ಮಾಡಿ ಈಗಾಗಲೇ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರೇ ಅನುಮತಿಯನ್ನ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯ ಅವರ ವಿರುದ್ಧ ತನಿಖೆ ಮಾಡುವಂತೆ ರಾಜ್ಯಪಾಲರೇ ಅನುಮತಿಯನ್ನ ಕೊಟ್ಟಿರುವಂತಹ ಕಾರಣಕ್ಕಾಗಿ ಸಿದ್ದರಾಮಯ್ಯ ಅವರನ್ನ ವಿಚಾರಣೆಗೆ ಕರೆದೋಗುವಂತಹ ಎಲ್ಲಾ ಸಾಧ್ಯತೆಗಳು ಹಂಡ್ರೆಡ್ ಪರ್ಸೆಂಟ್ ಇದ್ದೇ ಇರುತ್ತೆ. ಅದರ ಜೊತೆಗೆ ಗೆಳೆಯರೆ, ಈಗ ಸಿದ್ದರಾಮಯ್ಯ ಅವರ ಮುಂದಿರುವಂತಹ ಆಪ್ಷನ್ಗಳು ಏನು? ಯಾಕೆಂದರೆ ನಮ್ಮ ಕಾನೂನು ಇಬ್ಬರಿಗೂ ಕೂಡ ಸಮಾನವಾದಂತಹ ಅವಕಾಶವನ್ನು ಕೊಟ್ಟಿದೆ. ಸಿದ್ದರಾಮಯ್ಯ ಅವರ ಮುಂದಿರುವಂತಹ ಆಪ್ಷನ್ ಏನು ಅಂದರೆ, ಮೊದಲನೆಯದಾಗಿ ಅವರು ಕೋರ್ಟ್ಗೆ ಹೋಗ್ಬೋದು. ಹೈಕೋರ್ಟ್ಗೆ ಹೋಗಿ ನನ್ನ ವಿರುದ್ಧ ಈ ರೀತಿಯಾಗಿ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಟ್ಟಿದ್ದಾರೆ, ಇದರಲ್ಲಿ ಯಾವುದೇ ರೀತಿಯಾದಂತಹ ಸತ್ಯ ಇಲ್ಲ, ಹಾಗಾಗಿ ಪ್ರಾಸಿಕ್ಯೂಷನ್ ಅನುಮತಿಯನ್ನು ರದ್ದು ಮಾಡಿ ಅಂತ ಕೋರ್ಟ್ಗೆ ಮೊರೆ ಹೋಗ್ಬೋದು. ಕೋರ್ಟ್ ವಿಚಾರಣೆಯನ್ನ ನಡೆಸಿ ಸಿದ್ದರಾಮಯ್ಯ ಅವರ ವಿರುದ್ಧ ಯಾವುದೇ ಒಂದು ಸಾಕ್ಷ್ಯ ಆಧಾರಗಳು ಅದೇನೂ ಇಲ್ಲ ಅಂದ ತಕ್ಷಣಕ್ಕೆ ಅವರ ಈ ಒಂದು ಪ್ರಾಸಿಕ್ಯೂಷನ್ ಅನ್ನ ರದ್ದು ಮಾಡುವಂತೆ ಸರ್ಕಾರಕ್ಕೆ ಕೋರ್ಟ್ ಆದೇಶವನ್ನು ಕೊಡಬಹುದು. ಸೊ ಇದು ಒಂದು ವಿಚಾರ. ಇನ್ನೊಂದು ವಿಚಾರ ಏನು ಅಂದರೆ, ಸಿದ್ದರಾಮಯ್ಯ ಅವರು ಹೌದು ನಾನು ಒಪ್ಕೊಳ್ತೀನಿ, ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಟ್ಟಿದ್ದೀರಲ್ಲ, ನಾನು ತನಿಖೆಗೆ ರೆಡಿ ಇದ್ದೀನಿ, ನಾನು ಯಾವುದೇ ರೀತಿಯಾದಂತಹ ತಪ್ಪು ಮಾಡಿಲ್ಲ, ತನಿಖೆಗೆ ನಾನು ರೆಡಿ ಇದ್ದೀನಿ, ಏನೇ ಬರಲಿ ನಾನು ಜಗ್ಗಲ್ಲ ಕುಗ್ಗಲ್ಲ ಅಂತ ಪ್ರಾಸಿಕ್ಯೂಷನನ್ನು ಅವರು ಅಕ್ಸೆಪ್ಟ್ ಮಾಡಬಹುದು. ಸೊ ಪ್ರಾಸಿಕ್ಯೂಷನ್ನ ಅಕ್ಸೆಪ್ಟ್ ಮಾಡಿ ತನಿಖೆಗೆ ಸಿದ್ದರಾಮಯ್ಯ ಅವರು ಏನಾದರೂ ಹೋದರೆ ಅವರು ರಾಜೀನಾಮೆಯನ್ನು ಕೊಡಬೇಕಾಗತ್ತೆ. ಯಾಕೆ ಅಂದರೆ ಈ ವಿಚಾರದಲ್ಲಿ ಏನು ಅಂದರೆ ತನಿಖೆಗೆ ನಮಗೆ ಸಮಯಾವಕಾಶ ಬೇಕು, ಅದು ಇದು ಅಂತ ಹೇಳಿ ಸಿದ್ದರಾಮಯ್ಯ ಅವರನ್ನ ಅರೆಸ್ಟ್ ಮಾಡುವಂತಹ ಸಾಧ್ಯತೆ ಇರುತ್ತೆ. ಸಿದ್ದರಾಮಯ್ಯ ಅವರನ್ನ ಅರೆಸ್ಟ್ ಮಾಡಿದಾಗ, ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಅರೆಸ್ಟ್ ಆದರು ಅಂದಾಗ ರಾಷ್ಟ್ರ ಮಟ್ಟದಲ್ಲಿ ಅದು ಸರ್ಕಾರಕ್ಕೂ ಆಗಿರಬಹುದು ಮತ್ತು ಪಕ್ಷಕ್ಕೂ ಅತಿದೊಡ್ಡ ಮುಜುಗರ ಆಗತ್ತೆ. ಯಾಕೆಂದರೆ ಈ ತನಿಖೆಗಳು ಇವೆಲ್ಲವೂ ಕೂಡ ಎರಡು ದಿನ ಮೂರು ದಿನದಲ್ಲಿ ಮುಗಿದು ಹೋಗುವಂಥದ್ದಲ್ಲ, ಇದು ಸುಮಾರು ತಿಂಗಳುಗಳ ಕಾಲ ತನಿಖೆ ನಡಿ ನಡೀತಾ ಹೋಗುತ್ತೆ. ಅಲ್ಲಿಯವರೆಗೂ ಸಿದ್ದರಾಮಯ್ಯ ಅವರು ಅರೆಸ್ಟ್ ಆದರೆ, ಒಬ್ಬ ಮುಖ್ಯಮಂತ್ರಿ ಅರೆಸ್ಟ್ ಆದರೆ ಏನು ಅನ್ನುವಂತಹ ಲೆಕ್ಕಾಚಾರವೂ ಕೂಡ ಇಲ್ಲಿ ಬರುತ್ತೆ. ಅವರು ಸಿದ್ದರಾಮಯ್ಯ ಅವರೇನಾದರೂ ಪ್ರಾಸಿಕ್ಯೂಷನನ್ನು ಒಪ್ಕೊಂಡ್ರೆ ಅವರು ರಾಜೀನಾಮೆಯನ್ನು ಕೊಡಲೇಬೇಕಾಗತ್ತೆ. ಇನ್ನು ಇನ್ನೊಂದು ವಿಚಾರ ಏನು ಅಂದರೆ, ಸ್ವತಃ ಕೋರ್ಟ್ ಈ ವಿಚಾರದಲ್ಲಿ ಮಧ್ಯಂತ ಮಧ್ಯಪ್ರವೇಶಿಸುತ್ತೆ, ಅದು ಕೂಡ ಸಾಧ್ಯತೆ ಇದೆ. ಕೋರ್ಟ್ ಮಧ್ಯಪ್ರವೇಶಿಸಿ ಸಿದ್ದರಾಮಯ್ಯ ಅವರಿಗೆ ಸೂಚನೆಯನ್ನು ಕೂಡ ಕೊಡಬಹುದು. ನೀವು ಈಗ ರಾಜ್ಯಪಾಲರು ರಾಜ್ಯಪಾಲರೇ ನಿಮ್ಮ ವಿರುದ್ಧ ತನಿಖೆಗೆ ಆದೇಶವನ್ನು ಕೊಟ್ಟಿರ್ ಕೊಟ್ಟಿದ್ದಾರೆ, ಹಾಗಾಗಿ ನೀವು ಡೈರೆಕ್ಟಾಗಿ ನೀವು ತನಿಖಾ ಸಂಸ್ಥೆಗಳ ಮುಂದೆ ಹೋಗಿ ಅಲ್ಲಿ ನೀವು ವಿಚಾರಣೆಯನ್ನು ಎದುರಿಸಿ ಅಂತ ಸಿದ್ದರಾಮಯ್ಯ ಅವರಿಗೆ ಕೋರ್ಟ್ ಆದೇಶವನ್ನು ಕೊಡಬಹುದು. ಈ ರೀತಿ ಯಾವುದೇ ಪಕ್ ಆದಲ್ಲಿಯೂ ಕೂಡ ಸಿದ್ದರಾಮಯ್ಯ ಅವರಿಂದ ರಾಜೀನಾಮೆಯನ್ನು ಕಾಂಗ್ರೆಸ್ ಹೈಕಮಾಂಡ್ ಪಡೆದೇ ಪಡೆಯುತ್ತೆ. ಯಾಕೆ ಅಂದರೆ ಸಿದ್ದರಾಮಯ್ಯ ಅವರ ಈ ಒಂದು ಮೂಡ ಹಗರಣ ಏನಿದೆಯಲ್ಲ, ಮೇಲ್ನೋಟಕ್ಕೆ ಇದು ಸಣ್ಣ ಹಗರಣ ಅನಿಸ್ಬೋದು, ಆದರೆ ಇದರ ಒಳಗಡೆ ಇಳಿದಾಗ ಡೀಪಾಗಿ ಈ ಒಂದು ವಿಚಾರದ ಬಗ್ಗೆ ತನಿಖೆಯನ್ನು ಮಾಡ್ತಾ ಹೋದಾಗ ಇಲ್ಲಿ ದೊಡ್ಡ ಹಗರಣ ಬಯಲಾಗುವಂತಹ ಎಲ್ಲ ಸಾಧ್ಯತೆಗಳಿದೆ. ಮೇಲ್ನೋಟಕ್ಕೆ ಇದು ಸಿದ್ದರಾಮಯ್ಯ ಅವರೇ ಅವರು ಯಾವುದೇ ರೀತಿಯಾದಂತಹ ಅಪರಾಧ ಮಾಡಿಲ್ಲ ಅಥವಾ ಯಾವುದೇ ರೀತಿಯಾದಂತಹ ಹಗರಣ ಮಾಡಿಲ್ಲ ಅಂತ ಅನಿಸುತ್ತೆ, ಆದರೆ ಒಳಗಡೆ ಏನಿದೆಯೋ ಗೊತ್ತಿಲ್ಲ ಗೆಳೆಯರೆ. ಹಾಗಾಗಿ ಇದು ಸೂಕ್ತವಾದಂತಹ ತನಿಖೆ ಆಗಲೇಬೇಕು. ತನಿಖೆ ಆದಂತಹ ಪಕ್ಷದಲ್ಲಿ ಇದರಲ್ಲಿ ಯಾರಿದ್ದಾರೆ ಅನ್ನೋದು ಕೂಡ ಬಯಲಾಗತ್ತೆ. ಸೊ ಹೀಗಾಗಿ ಸಿದ್ದರಾಮಯ್ಯ ಅವರು ತನಿಖೆಯನ್ನು ಎದುರಿಸೋದು ಬಹುತೇಕ ಡೌಟ್. ಅಂದರೆ ತಾವಾಗಿ ತಾವೇ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಟ್ಟಿದ್ದೀರಲ್ಲ, ನಾನು ಸಿದ್ಧನಿದ್ದೇನೆ ಅಂತ ಪ್ರಾಸಿಕ್ಯೂಷನನ್ನು ಒಪ್ಪಿಕೊಳ್ಳೋದು ಡೌಟ್. ಈಗ ಆಲ್ರೆಡಿ ಸಿದ್ದರಾಮಯ್ಯ ಅವರ ಲೀಗಲ್ ಟೀಮ್ ರೆಡಿಯಾಗಿದೆ ಕೋರ್ಟ್ನಲ್ಲಿ ಈ ಬಗ್ಗೆ ಒಂದು ರಿಟ್ ಅರ್ಜಿಯನ್ನು ಸಲ್ಲಿಸೋಕೆ. ಕೋರ್ಟ್ನಲ್ಲಿ ರಿಟ್ ಅರ್ಜಿಯನ್ನು ಸಲ್ಲಿಸಿದಾಗ ನ್ಯಾಯ ನ್ಯಾಯಾಲಯ ಯಾವ ಬೇ ಯಾವಾಗ ಬೇಕಾದರೂ ಅದನ್ನು ವಿಚಾರಣೆಗೆ ತೆಗೆದುಕೊಳ್ಬೋದು. ಇವತ್ತ ತೆಗೆದುಕೊಳ್ಬೋದು ಅಥವಾ ಸೋಮವಾರ ತೆಗೆದುಕೊಳ್ಬೋದು, ಮಂಗಳವಾರ ತೆಗೆದುಕೊಳ್ಬೋದು, ಯಾವಾಗ ತೆಗೆದುಕೊಳ್ಳುತ್ತೋ ಗೊತ್ತಿಲ್ಲ. ಅಲ್ಲಿಯವರೆಗೂ ಲೋಕಾಯುಕ್ತಕ್ಕಾಗಿರ್ಬೋದು ಅಥವಾ ಯಾವುದೇ ತನಿಖಾ ಸಂಸ್ಥೆಗಾಗಿರ್ಬೋದು ಒಂದು ಅವಕಾಶ ಇರುತ್ತೆ ಸಿದ್ದರಾಮಯ್ಯ ಅವರನ್ನ ವಶಕ್ಕೆ ಪಡೆಯೋದಕ್ಕೆ. ಹಾಗಾಗಿ ಸಿದ್ದರಾಮಯ್ಯ ಅವರು ಬಹಳ ಎಚ್ಚರಿಕೆಯಿಂದ ಹೆಜ್ಜೆಯನ್ನು ಇಡಬೇಕಾದಂತಹ ಸ್ಥಿತಿ ಈಗ ನಿರ್ಮಾಣ ಆಗಿದೆ. ಯಡಿಯೂರಪ್ಪನವರಿಗೆ ಬಂದಂತಹ ಸ್ಥಿತಿ ಸಿದ್ದರಾಮಯ್ಯ ಅವರಿಗೆ ಬಂದರೆ ಸಿದ್ದರಾಮಯ್ಯ ಅವರು ರಾಜೀನಾಮೆಯನ್ನು ಕೊಡಲೇಬೇಕಾದಂತಹ ಸಂದರ್ಭ ಎದುರಾಗುತ್ತೆ. ಸೊ ಹಾಗಾಗಿ ಸಿದ್ದರಾಮಯ್ಯ ಅವರಿಗೆ ದೊಡ್ಡ ಸಂಕಷ್ಟ ಈಗ ಎದುರಾಗಿದೆ. ಇದರ ಜೊತೆ ಜೊತೆಗೆ ರಾಜ್ಯ ಸರ್ಕಾರಕ್ಕೂ ಕೂಡ ದೊಡ್ಡ ರೀತಿಯಾದಂತಹ ಮುಜುಗರ ಉಂಟು ಮಾಡು ಉಂಟಾಗಿದೆ. ಸೊ ಈ ಒಂದು ವಿಚಾರ ದೊಡ್ಡ ಮಟ್ಟಿಗೆ ಈಗ ಚರ್ಚೆ ಆಗ್ತಾ ಇದೆ ಗೆಳೆಯರೆ. ಮುಂದಿನ ಹಂತದಲ್ಲಿ ಸಿದ್ದರಾಮಯ್ಯ ಅವರ ನಡೆಗಳು ಏನಾಗಿರುತ್ತೆ ಮತ್ತು ದೂರುದಾರರು ಯಾವ ತನಿಖಾ ಸಂಸ್ಥೆಗೆ ಹೋಗಿ ದೂರನ್ನು ಕೊಡ್ತಾರೆ, ಆ ಎಲ್ಲದರ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಇದು ಗೆಳೆಯರೆ, ಸಿಎಂ ಸಿದ್ದರಾಮಯ್ಯ ಅವರ ವಿರುದ್ಧ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದರ ಬಗ್ಗೆ ಒಂದಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.